Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಕಾಫಿ ಕುಡಿಬೇಕು ಹೋಗ್ಬಿಟ್ಟು. ನಮ್ಮಮ್ಮ ಕರೀತಾ ಇದ್ದಾರೆ ಆವಾಗಲಿಂದ. ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಹೊರಗಡೆ ಏನಕ್ಕೆ ಅಂತ ಅಂದರೆ, ನಾನು ಲಾಸ್ಟ್ ವ್ಲಾಗ್ನಲ್ಲೇ ಹೇಳಿದ್ದೆ ಕ್ಲಾಕ್ ತೊಗೊಂಬರ್ಬೇಕು ಅಂತ. ಸೊ ಇವತ್ತು ಹೋಗ್ತಾ ಇದ್ದೀವಿ, ಹೋಗಿ ತೊಗೊಂಬರ್ಬೇಕು. ಹಾಗಾಗಿ ರೆಡಿ ಆದೆ. ಇನ್ನು ಪಾಪುನೂ ಕೂಡ ಮಲ್ಕೊಂಡಿದ್ದಾಳೆ, ಅವಳನ್ನ ಪಕ್ಕದ ರೂಮಲ್ಲಿ ಮಲಗಿಸಿದ್ದೀನಿ. ಅಲ್ಲಿ ನನ್ನ ತಮ್ಮ ಇದ್ದಾನೆ, ಸೊ ಹಾಗಾಗಿ ಅಲ್ಲೇ ಬಿಟ್ಟಿದ್ದೀನಿ ಪಾಪುನ. ಇನ್ನು ನಾನೀಗ ಮಾತಾಡ್ತಾ ಇದ್ರೆ ಅಲ್ವಾ, ಅವಳು ಎದ್ಬಿಡ್ತಾಳೆ, ಹಾಗಾಗಿ ಅಲ್ಲೇ ಮಲ್ಕೊಂಡಿರಲಿ ಅಂತ ಅಷ್ಟೇ. ತುಂಬ ಜನ ಕೇಳ್ತಿರ್ತೀರಾ ಮೆಟರ್ನಿಟಿ ಗೌನ್ಸ್ ನೀವು ಎಲ್ಲಿ ತೊಗೊಂಡಿದ್ದೀರಾ, ಲಿಂಕ್ನ ಶೇರ್ ಮಾಡಿ, ನಮಗೂ ಕೂಡ ಯೂಸ್ ಆಗುತ್ತೆ ಅಂತ. ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದಷ್ಟು ಮೆಟರ್ನಿಟಿ ಗೌನ್ಸ್ ಎಲ್ಲ ಯಾವುದಿದೆ ಅಲ್ಲ, ಅದನ್ನೆಲ್ಲ ವಾಶ್ಗೆ ಹಾಕಿದ್ದೀನಿ. ಈಗ ನಾನು ಮೀಶೋನಲ್ಲಿ ಮೆಟರ್ನಿಟಿ ಗೌನ್ನ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಸೊ ಫಸ್ಟ್ ಬಂದುಬಿಟ್ಟು ಈ ಒಂದು ಮೆಟರ್ನಿಟಿ ಗೌನ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲನೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಿಂಕ್ ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಅದನ್ನು ಬಿಟ್ಟರೆ ಇನ್ನೊಂದು ತರಿಸ್ಕೊಂಡಿದ್ದೆ, ಫೋಟೋನ ಆ್ಯಡ್ ಮಾಡ್ತೀನಿ ನಾನು ಪಕ್ಕದಲ್ಲಿ. ಈ ಒಂದು ಕಲರ್ ಇದು ನನ್ನ ಮೇಲೆ ಚೆನ್ನಾಗೇ ಕಾಣಿಸ್ತಿಲ್ಲ, ಒಂಥರ ಡಬ್ಬಾ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ಇದನ್ನು ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಾಗಿ ಇವತ್ತು ರಿಸೀವ್ ಆಯ್ತಲ್ಲ, ಒಂದನ್ನು ವೇರ್ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ಇದನ್ನು ಕೂಡ ವೇರ್ ಮಾಡಿದ್ದೆ, ಬಟ್ ಏನೋ ಅಂತ ನನಗೆ ಲೈಕ್ ಆಗಲಿಲ್ಲ. ಹಾಗಾಗಿ ಇದನ್ನು ರಿಟರ್ನ್ ಮಾಡೋಣ ಅಂತ ಪ್ಯಾಕ್ ಮಾಡಿದೆ. ಬಟ್ಟೆ ಎಲ್ಲ ಚೆನ್ನಾಗಿದೆ, ಬಟ್ ಪ್ಯಾಟ್ರನ್ ಏನಿದೆ, ಆ ಕಲರ್ ಥೀಮು ಅದು ನನಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಹಾಗಾಗಿ ರಿಟರ್ನ್ಗೆ ಹಾಕಿದ್ದೀನಿ. ಫೋಟೋ ಎಲ್ಲ ಅಟ್ಯಾಚ್ ಮಾಡ್ತೀನಿ, ನೋಡ್ಬೋದು ಎರಡು ಗೌನ್ ಕೂಡ ಯಾವ ರೀತಿ ಕಾಣುತ್ತೆ ಅಂತ. ಪರ್ಸ್ನಲಿ ನನಗೆ ಈ ಒಂದು ಕಲರೆಲ್ಲ ತುಂಬಾ ಇಷ್ಟ ಆಯಿತು. ಇನ್ನು ಒಂದಷ್ಟು ಇದೆ ಕಲೆಕ್ಷನ್ಸ್ ಎಲ್ಲ, ಅದನ್ನು ನಾನು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಯಾಕಂತಂದರೆ ಎಲ್ಲನೂ ವಾಶ್ಗೆ ಹಾಕಿರೋದ್ರಿಂದ ನನಗೆ ಈಗ ಸದ್ಯಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ. ಸೊ ಬನ್ನಿ ಈಗ ಕೆಳಗಡೆ ಹೋಗೋಣ, ಪಾಪುನ ಕರ್ಕೊಂಡು. ನಮ್ಮ ಕಾಫಿ ಮಾಡಿರ್ತಾರೆ, ಕಾಫಿ ಕುಡಿಬೇಕು. ತುಂಬಾ ತಲೆ ನೋವ್ತಾ ಇದೆ ನನಗೂ. ಇವಾಗ ಹೋಗಿ ಕಾಫಿ ಕುಡಿದ್ರೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಬನ್ನಿ ಇವಾಗ ಹೋಗೋಣ ಕೆಳಗಡೆ.
ನಮ್ಮ ಮನೆಯಲ್ಲಂತೂ ಒಂದು ನಾಲ್ಕು ಗಂಟೆ ಮೇಲಂತೂ ಫುಲ್ ಚಳಿ ಅಂತಲೇ ಹೇಳ್ಬೋದು. ಸೊ ಇವಾಗ ಅದಕ್ಕೆ ಸ್ವೆಟರೆಲ್ಲ ಹಾಕ್ಕೊಂಡು ಪಾಪುನ ಕರ್ಕೊಂಡು ಕೆಳಗಡೆ ಹೋಗ್ತೀನಿ. ನಮ್ಮಮ್ಮನೂ ಕೂಡ ಕಾಫಿ ಮಾಡಿರ್ತಾರೆ ಟೈಮ್ಗೆ. ಅವರು ಪಾಪ ಕಾಫಿ ಎಲ್ಲ ಕೊಟ್ಬಿಟ್ಟು ಆಮೇಲೆ ಏನಾರ ಕೆಲಸ ಇದ್ದರೆ ಅಡುಗೆ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊತಾರೆ. ಕಾಫಿ ಕುಡಿದ್ಬಿಟ್ಟು ಹೀಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಜೀವನ್ ಕೂಡ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮನೆಯಲ್ಲಿ ದೇವ್ರ ಪೂಜೆ ಕೂಡ ಮಾಡಿದ್ದಾರೆ. ಸ್ಯಾಟರ್ಡೆ ಅಂತೂ ಜೀವನ್ ಮಿಸ್ ಮಾಡಲ್ಲ ಪೂಜೆ ಮಾಡೋದನ್ನು. ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ ಕ್ಲಾಕ್ ತೊಗೊಂಬರೋದಕ್ಕೆ, ಆಮೇಲೆ ಜೀವನ್ ಸಂಜೆ ಏನು ಹೋಗೋದು ಬೇಡ ಬಿಡು ನಾಳೆ ಹೋದರೆ ಆಯಿತು ಅಂತ ಹೇಳಿದ್ರು. ಹಾಗಾಗಿ ನಾವು ಆವತ್ತಿನ ದಿನ ಕ್ಲಾಕ್ ತೊಗೊಂಬರೋದಕ್ಕೆ ಹೋಗಲೇ ಇಲ್ಲ. ಇನ್ನು ಹೀಗೆ ಮಲ್ಕೊಂಡು ನಾವು ಕೂಡ ಜಿಯೋ ಹಾಟ್ಸ್ಟಾರಲ್ಲಿ ಮಿರಾಯಿ ಮೂವಿನ ನೋಡಿದ್ವಿ.
ಇವತ್ತು ಸಿರಿ ಹುಟ್ಟಿ ಒನ್ ಮಂತ್ ಆಯಿತು. ಎಷ್ಟು ಬೇಗ ಒನ್ ಮಂತ್ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಇವತ್ತು ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಡು ಬಂದು ನನ್ನ ಮಗಳಿಗೆ photoshoot ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಐಟಮ್ಸ್ ತೊಗೊಂಬರ್ಬೇಕು ಅಂತ ಒಂದು ಲಿಸ್ಟೆಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಅಂತಲೇ ಹೊರಡ್ತಾ ಇದ್ದೀನಿ. ಸೊ ನನ್ನ ಮಗಳಿಗೆ ಕೇಕ್ ಕೂಡ ತೊಗೊಂಡು ಬಂದು ಸಿಂಪಲಾಗಿ first month birthday celebration ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸಂಜೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. ನಾನೊಂದಷ್ಟು ಅಂದ್ಕೊಂಡಿರ್ತೀನಿ, ಅದ್ರ ಪ್ರಕಾರ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅಂದ್ಕೊಳ್ಳೋಕ್ಕಂತೂ ಅಂದ್ಕೊಂಡಿರ್ತೀನಿ ನಾನು ಇದೇ ಥರನೇ ಆಗಬೇಕು ಅಂತ. ಇವಾಗ ಫಸ್ಟಿಗೆ ನಾವು ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ನನ್ನ ಮಗಳಿಗೆ ಒಂದು ಸ್ವಲ್ಪ ಹೇರ್ ಬ್ಯಾಂಡ್ ಆಗಿರ್ಬೋದು ಅದೆಲ್ಲ ಬೇಕಾಗಿತ್ತು, ಅದನ್ನು ತೊಗೊಂಡು ಬರ್ತೀನಿ. ವಿತೌಟ್ ಹೇರ್ ಬ್ಯಾಂಡ್ ಎಲ್ಲ ಹೆಣ್ಮಕ್ಳಿಗೆ photoshoot ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಅಂದರೆ ಒಂದು ಸ್ವಲ್ಪ ಬಾಯ್ ಬೇಬಿ photoshoot ಮಾಡ್ತಾ ಇದ್ದೀವಿ ಅಂತಲೇ ಅನಿಸುತ್ತೆ. ಬಟ್ ಹೇರ್ ಬ್ಯಾಂಡ್ ಎಲ್ಲ ಹಾಕಿದರೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇರ್ತಾರೆ. ಸೊ ನಾನು ನೆನ್ನೆ ನೈಟ್ ಒಂದಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇದೇ ಥರನೇ ಮಾಡಿದ್ರೆ ಚೆನ್ನಾಗಿರುತ್ತೆ photoshoot ಅಂತೆಲ್ಲ ಅಂದ್ಕೊಂಡು ಲಿಸ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಮತ್ತು ನನಗೂ ಕೂಡ ಬ್ಯಾಕ್ಗ್ರೌಂಡೆಲ್ಲ ಹಿಂಗೆ ರೆಡಿ ಮಾಡಬೇಕು ಅಂತೆಲ್ಲ ಇದೆ. ಹಂಡ್ರೆಡ್ ಪರ್ಸೆಂಟ್ ಅದೇ ಥರ ಬರುತ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋದಂತೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಜೀವನ್ ಹಾಗೇನೆ ಅಪ್ಪು ಮೂರು ಜನ ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇನ್ನು ಸಿರಿಗೆ ಫೀಡಿಂಗ್ ಮಾಡಿಸಿ ಮಲಗಿಸಿದ್ದಾಯಿತು. ಅವಳು ಇನ್ನೊಂದು ಎರಡು ಅವರ್ ಎದ್ದೇಳಲ್ಲ. ಅವಳು ಎದ್ದೇಳೋ ಅಷ್ಟೊತ್ತಿಗೆ ನಾನು ಬೇಗ ಹೋಗಿ ಅದೇನೆಲ್ಲ ತೊಗೊಂಬರ್ಬೇಕು ಎಲ್ಲನೂ ತೊಗೊಂಬರೋಣ ಅಂತ ಅಂದ್ಕೊಂಡು ಈಗ ಹೊರಡ್ತಾ ಇರೋದಂತೂ. ಬನ್ರಿ ಹೋಗೋಣ ಬೇಗ. ಇವತ್ತು ಬೇರೆ ಮೋಡ ಇರೋದ್ರಿಂದ ಒಂಥರ ಮೂಡೇ ಇಲ್ಲ. ಈ ಥರ ಏನಾದ್ರು ಕ್ಲೈಮೇಟ್ ಇದ್ರೆ ಅಲ್ವಾ, ಏನು ಕೆಲಸ ಮಾಡೋದಕ್ಕೂ ಒಂಥರ ಮನಸ್ಸೇ ಇರಲ್ಲ. ಸೊ ಇವಾಗ ಹೊರಗಡೆ ಹೋಗಬೇಕು, ಚಳಿ ಬೇರೆ. ಬನ್ನಿ ಇವಾಗ ಹೋಗೋಣ. ಅಲ್ಲಿ ಹೋದ್ಮೇಲೆ ಯಾವ ರೀತಿ ಆಗುತ್ತೆ ಶಾಪಿಂಗ್ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಪಾಪ ಎದ್ದೊಳಷ್ಟೊತ್ತಿಗೆ ಹೋಗ್ಬಿಟ್ಟು ಬರಬೇಕು, ಇಲ್ಲ ಅಂತಂದರೆ ಮತ್ತೆ ಲೇಟಾಗಿ ಹೋಗ್ಬಿಡುತ್ತೆ. ಮತ್ತೆ ಸುಮ್ಮನೆ ಪಾಪು ಅಳ್ತಿದ್ರಲ್ವಾ, ಸುಮ್ಮನೆ ಯಾಕೆ, ಬೇಗ ಹೋಗ್ಬಿಟ್ಟು ಬೇಗ ಬಂದ್ಬಿಡೋಣ. ಬನ್ನಿ ಹೋಗೋಣ. ಸ್ವೆಟರ್ ಹಾಕೊಂಡ್ಬಂದ್ಬಿಡ್ತೀನಿ, ಇಟ್ಕೊ.
ಸೊ ಪಾಪುಗೆ ಫೀಡಿಂಗ್ ಎಲ್ಲ ಮಾಡಿಸ್ಬಿಟ್ಟು ಮಲಗಿಸಿ ಬಂದಿದ್ವಿ. ಸೊ ಹಾಗಾಗಿ ನನಗೆ ಗೊತ್ತಿತ್ತು ಒಂದೆರಡು ಅವರ್ ಪಾಪು ಎದ್ದೊಳಲ್ಲ ಅಂತ, ಬಟ್ ಅವಳು ಎದ್ರೂ ಹೇಳೋಕ್ಕಾಗಲ್ಲ. ಹಾಗಾಗಿ ಬೇಗ ಬೇಗನೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಬಂದ್ವಿ. ಬಾಗಲಗುಂಟೆ ಹತ್ರ ಇರೋ ಒಂದು ಶಾಪ್ಗೆ ಬಂದಿರೋ ಅಂಥದ್ದು ನಾವು. ಇಲ್ಲಿ ಒಂದಷ್ಟು ಫ್ರಾಕ್ ಕಲೆಕ್ಷನ್ ಎಲ್ಲ ನೋಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನನಗೆ ಪಿಂಟ್ರೆಸ್ಟಲ್ಲಿ ನಾನು ಯಾವ ರೀತಿ ಫೋಟೋ ನೋಡಿ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಆ ಒಂದು ಫೋಟೋಗೆ ರಿಲೇಟ್ ಆಗೋ ಥರ ಫ್ರಾಕ್ ಬೇಕಾಗಿತ್ತು ನನಗೆ. ಸೊ ಈ ಥರ ಫ್ರಾಕ್ ಎಲ್ಲನೂ ಬಂದುಬಿಟ್ಟು ವಿಶಾಲ್ ಮಾರ್ಟಲ್ಲಿ ಮತ್ತು ಡಿ ಮಾರ್ಟಲ್ಲೆಲ್ಲ ಸಿಗಲ್ಲ. ಫಸ್ಟ್ ಕ್ರೈ ಆ ಥರದಲ್ಲೆಲ್ಲ ಹೋದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಆನ್ಲೈನಲ್ಲಿ ತೊಗೊಂಡ್ರೆ ಅದೆಲ್ಲ ಸ್ವಲ್ಪ ಕಡಿಮೆನೇ ಸಿಗುತ್ತೆ ಫ್ರಾಕ್ ಎಲ್ಲನೂ. ಬಟ್ ಫಸ್ಟ್ ಕ್ರೈ ಶಾಪ್ಗೆ ಹೋದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ಶಾಪಲ್ಲಿ ನೋಡೋಣ, ಸಿಕ್ಕಿದ್ರೆ ತೊಗೊಳ್ಳೋಣ, ಇಲ್ಲ ಅಂತ ಅಂದರೆ ನೋಡೋಣ ಬೇರೆ ಶಾಪಲ್ಲಿ ಅಂತ ಅಂದ್ಕೊಂಡು ಬಂದಿದ್ದು. ಬಟ್ ಆಲ್ಮೋಸ್ಟ್ ರಿಲೇಟ್ ಆಗುವಂಥದ್ದೇ ಸಿಕ್ತು ನನಗೆ. ಸೊ ಹಾಗಾಗಿ ನೋಡ್ಕೊಂಡು ತೊಗೊಳ್ತಾ ಇದ್ದೀನಿ. ಫಸ್ಟಿಗೆ ನಾನು ನೋಡಿದ್ದು ಸೈಜ್ ಬಂದುಬಿಟ್ಟು ಒಂದು ಸ್ವಲ್ಪ ದೊಡ್ಡ ಸೈಜ್ ಅಂತಲೇ ಹೇಳ್ಬೋದು. ಅದು ಅಷ್ಟು ದೊಡ್ಡದಂತ ಅಂದರೆ photoshoot ಗೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಪರ್ಫೆಕ್ಟಾಗಿ ಅವಳಿಗೆ ಸೆಟ್ ಆಗೋ ಥರದ್ದೇ ನಾನು ನೋಡಿಕೊಂಡು ತೊಗೊಂಡೆ. ಸೊ ಸಿರಿಗಂತೂ ಈ ಒಂದು ಫ್ರಾಕ್ ತುಂಬಾ ಕ್ಯೂಟಾಗಿ ಕಾಣುತ್ತೆ. ಅದರಲ್ಲೂ ಕೂಡ photoshoot ಎಲ್ಲ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಫ್ರಾಕ್ನ ಕೂಡ ತೊಗೊಂಡಿದ್ದಾಯಿತು. ಪಕ್ಕದಲ್ಲೇ ಒಂದು ಕ್ಲಾಕ್ ಶಾಪ್ ಇತ್ತು. ಸೊ ಅಲ್ಲಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಇಲ್ಲೆಲ್ಲನೂ ಕೂಡ ಗಿಫ್ಟ್ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿರೋದು ಸಿಗುತ್ತೆ. ಸೊ ಇದು ಕೂಡ ಅಷ್ಟೇ ಬಾಗಲಗುಂಟೆ ಆರ್ಚ್ ಹತ್ರನೇ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ಬಟ್ ನನಗೆ ಯಾವ ಥರ ಬೇಕು ಅಲ್ವಾ ಆ ಥರ ನನಗೆ ಪ್ಯಾಟ್ರನ್ ಇಲ್ಲಿ ಸಿಗುತ್ತೋ ಅಲ್ವೋ ಗೊತ್ತಿಲ್ಲ. ಬಟ್ ಫೋಟೋಸ್ನ ತೋರಿಸಿ ನೋಡೋಣ, if in case ಸಿಕ್ಕಿದ್ರೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ ಬಂದಿದ್ದು.
ಬರೀ ವಾಚ್
ಡಿಸೈನ್ ಇರಲಿ
ವೆಯ್ಟ್ಲೆಸ್.
ತೋರಿಸಿ ಯಾವ ಥರ ಇದೆ. ನಾವಿಲ್ಲೇ ನಿಮಗೆ ಹಾಟ್ ತೊಗೊಂಡಿದ್ವಿ, ಇದೇ ಶಾಪಲ್ಲೇ ನಮ್ಮನೇಲಿ ಇತ್ತಲ್ಲ ಹಾಟ್ ಅವಾಗ.
ಹಾಂ, ಏನ?
ಚೆನ್ನಾಗಿರುತ್ತೆ ಸರ್.
ಈ ಒಂದು ಶಾಪಲ್ಲಿ ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ನೋಡಿದೆ. ಬಟ್ ನನಗೆ ಬೇಕಾಗಿರೋ ಥರ ಕ್ಲಾಕ್ ಯಾವುದು ಸಿಗಲೇ ಇಲ್ಲ. ಆಮೇಲೆ ಹಂಗೂ ನಾನು ಫೋಟೋಸ್ ಕೂಡ ಅವ್ರಿಗೆ ತೋರಿಸ್ಬಿಟ್ಟೆ ಕೇಳಿದೆ. ಆಮೇಲೆ ಅವರು ಅದನ್ನು ಒಂದು ಎರಡು ಮೂರು ದಿನ ಆದಮೇಲೆ ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಅದು ಕೂಡ ಗ್ಯಾರಂಟಿ ಇಲ್ಲ. ಸೊ ಹಾಗಾಗಿ ನಾನು ಅಂದ್ಕೊಂಡೆ ನೋಡೋಣ ಬಿಡು, ಆನ್ಲೈನಲ್ಲೇ ತರಿಸ್ಕೊಂಡ್ರೆ ಆಯಿತು, ಸುಮ್ಮನೆ ಈ ಥರ ಶಾಪ್ಗೆ ಹೋಗಿ ನೋಡೋದಕ್ಕಿಂತ ಆನ್ಲೈನಲ್ಲಿ ತರಿಸ್ಕೊಂಡ್ರೆ ಚೆನ್ನಾಗಿದ್ದರೆ ಇಟ್ಕೋಬೋದು, ಇಲ್ಲ ಅಂತಂದರೆ ರಿಟರ್ನ್ ಮಾಡ್ಬೋದು ಅಂತಲೇ ಅಂದ್ಕೊಂಡೆ. ಬಟ್ ಈ ಒಂದು ಶಾಪಲ್ಲಿ ನಾನು ಆವಾಗ ನಮ್ಮನೆಗೆ ಯಾವುದು ಕ್ಲಾಕ್ ತೊಗೊಂಡಿದ್ದೆ ಅಲ್ವಾ, ಸೊ ಅದು ತುಂಬಾ ಚೆನ್ನಾಗಿರೋ ಸಿಕ್ಕಿತ್ತು. ನಾನು ಅದನ್ನು ಜೀವನ್ಗೆ ಗಿಫ್ಟ್ ಮಾಡಿದ್ದೆ ವ್ಯಾಲೆಂಟೈನ್ಸ್ ಡೇಗೆ. ಇಷ್ಟು ದಿನ ನಮ್ಮ ಮನೆಯಲ್ಲಿ ಅದೇ ಕ್ಲಾಕ್ನ ನಾವು ಯೂಸ್ ಮಾಡ್ತಾಯಿದ್ದಿದ್ದು. ಬಟ್ ಎಲ್ಲೋ ಹೊರಗಡೆ ಹೋಗಿ ಮನೆಗೆ ಬರೋ ಅಷ್ಟೊತ್ತಿಗೆ ಕ್ಲಾಕ್ ಬಿದ್ದು ಒಡೆದೋಗ್ಬಿಟ್ಟಿತ್ತು. ಅದು ಫ್ರಂಟ್ ಏನು ಗ್ಲಾಸ್ ಬರುತ್ತೆ ಅದು, ಜೊತೆಗೆ ಕ್ಲಾಕ್ ಕೂಡ ಸ್ವಲ್ಪ ಬ್ರೇಕ್ ಆಗಿತ್ತು. ಸೊ ಹಾಗಾಗಿ ಹೊಸ ಕ್ಲಾಕ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇರೋವಂಥದ್ದು. ಇದೇ ಶಾಪಲ್ಲೇ ತೊಗೊಂಡಿದ್ದಲ್ವ, ಸೊ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ ಅಂತ ಅಂದ್ಕೊಂಡೆ ಬಂದೆ. ಬಟ್ ಅವ್ರು ತೋರಿಸ್ತಾ ಇದ್ದಂತಹ ಕಲೆಕ್ಷನ್ಸ್ ನನಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಸೊ ಆನ್ಲೈನಲ್ಲೇ ಬೈ ಮಾಡೋಣ ಅಂತ ಅಂದ್ಕೊಂಡು ಮತ್ತೆ ಆಮೇಲೆ ವಾಪಸ್ ಬಂದಿದ್ದಾಯಿತು. ನೆಕ್ಸ್ಟು ನಾವು ಬಗಲ್ಗುಂಟೆನಲ್ಲಿರೋ ಒಂದು ಫ್ಯಾನ್ಸಿ ಸ್ಟೋರ್ಗೆ ಬಂದ್ವಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಲೆಕ್ಷನ್ಸು ಕೂಡ ಚೆನ್ನಾಗಿರೋದು ಸಿಗುತ್ತೆ. ನಾನು ಫಸ್ಟಿಂದನೂ ಕೂಡ ಇಲ್ಲೇ ಬರ್ತಾ ಇದ್ದಿದ್ದು. ಬಟ್ ಮಧ್ಯದಲ್ಲೆಲ್ಲ ಒಂದು ಸ್ವಲ್ಪ ಆನ್ಲೈನಲ್ಲಿ ಬೈ ಮಾಡ್ತಾ ಇದ್ದಿದ್ದರಿಂದ ಜಾಸ್ತಿ ಫ್ಯಾನ್ಸಿ ಸ್ಟೋರ್ಗೆ ಬರ್ತಾ ಇರಲಿಲ್ಲ, ಅದೊಂದು ತಪ್ಪೋಗ್ಬಿಟ್ಟಿತ್ತು. ಸೊ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನನಗೆ ಬೇಕಾಗಿರೋವಂತಹ ಒಂದಷ್ಟು ಪಾಪುಗೆ ಹೇರ್ ಬ್ಯಾಂಡ್ ಎಲ್ಲ ನೋಡೋಣ ಅಂತ ಅಂದ್ಕೊಂಡೆ. ಬಟ್ ಅವರು ಮಕ್ಕಳಿಗೆ ಅಂದರೆ ನ್ಯೂ ಬಾರ್ನ್ ಬೇಬೀಸ್ಗೆ ಹಾಕೋ ಥರದ್ದು ಬ್ಯಾಂಡ್ ಟೈಪಲ್ಲಿರಲಿಲ್ಲ.
ಈ ಪ್ಲಾಸ್ಟಿಕ್ ಹೇರ್ ಬ್ಯಾಂಡ್ ಬರುತ್ತಲ್ಲ, ಅದಕ್ಕೆ ಒಂದಷ್ಟು ಡಿಸೈನ್ಸ್ ಎಲ್ಲ ಇರುತ್ತಲ್ಲ, ಆ ಥರದ್ದು ತೋರಿಸ್ತಾಯಿದ್ರು. ನನಗೆ ಆ ಥರದ್ದು ಬೇಕಾಗಿರಲಿಲ್ಲ. ಯಾಕೆ ಅಂತಂದರೆ ಈಗ ನ್ಯೂ ಬಾರ್ನ್ ಬೇಬಿ ಆಗಿರೋದ್ರಿಂದ ಇನ್ನೂ ನತ್ಬಾಯಿ ಎಲ್ಲ ಕೂಡಿರಲ್ಲ. ಸೊ ಆ ಥರ ಏನಾದ್ರು ಹಾಕಿ ಪ್ರಾಬ್ಲಮ್ ಆದರೆ ಎಲ್ಲ ಮಗುಗೆ ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಬೇಡ ಅಂತ ಅಂದ್ಕೊಂಡೆ. ಸೊ ಹಾಗಿದ್ರೂ ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ಅವ್ರು ತೋರಿಸ್ತಾಯಿದ್ರು, ಈ ಥರ ನೋಡಿ ಈ ಥರ ನೋಡಿ ಅಂತ. ಬಟ್ ನನಗೆ ಬೇಕಾಗಿರೋ ಆ ಥರದ್ದು ಸಿಗ್ತಾನೇ ಇರಲಿಲ್ಲ. ಬಟ್ ನನಗೆ ಯಾವ ಥರ ಬೇಕೋ ಅದರಲ್ಲಿ ಇದ್ದಿದ್ದು ಒಂದೇ ಒಂದು ಬೋರ್ ಟೈಪಲ್ಲಿ ಇದ್ದಿದ್ದು ಅಷ್ಟೇ. ಅದು ಒಂದೇ ಬಿಟ್ಟರೆ ಇನ್ನು ಅದರಲ್ಲೂ ಕಲರ್ಸ್ ಇರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನಾವು ಬೇರೆ ಶಾಪಿಗೆ ಹೋದ್ವಿ. ಸೊ ಆ ಒಂದು ಶಾಪಿಂದ ನಾವು ನೆಕ್ಸ್ಟು ಬೇರೆ ಶಾಪಿಗೆ ಬಂದ್ವಿ. ಸೊ ಇಲ್ಲಂತೂ ಒಂದಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ಇತ್ತು. ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಈ ಒಂದು ಶಾಪಲ್ಲಿ ಅಲ್ವಾ ನಮ್ಗೆ ಏನೆಲ್ಲ ಬೇಕೋ ಆಲ್ಮೋಸ್ಟ್ ಎಲ್ಲ ಐಟಮ್ಸು ಕೂಡ ಸಿಗುತ್ತೆ. ಈ ಬರ್ತಡೇ ಪಾರ್ಟಿ ಡೆಕೋರೇಷನ್ಸ್ಗೆ ಆಗಿರ್ಬೋದು, ಆಮೇಲೆ ಈಚ್ ಆ್ಯಂಡ್ ಎವ್ರಿಥಿಂಗ್ ಮಕ್ಳಿಗೆ ಬೇಕಾಗಿರುವಂಥದ್ದು ಎಲ್ಲನೂ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಹೋಮ್ ಡೆಕೋರ್ ಐಟಮ್ಸ್ ಕೂಡ ಇತ್ತು. ನನಗಂತೂ ಪರ್ಸ್ನಲಿ ಒಂದು ಶಾಪ್ ತುಂಬಾ ಇಷ್ಟ ಆಯಿತು. ಮತ್ತು ನನಗೆ ಯಾವ ರೀತಿ ಬೇಕು ಅಲ್ಲ ಪಾಪುಗೆ ಅದೇ ಥರದೇ ಹೇರ್ ಬ್ಯಾಂಡೆಲ್ಲ ಕೂಡ ಸಿಕ್ತು. ಒಂದಷ್ಟು ಏನೇನೆಲ್ಲ ತೊಗೊಂಡೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೀವನ್ ಅಂತೂ ಇಲ್ಲಿ ಮಗುಗೆ ಅಂತ ಪಡೆ ನೋಡಿ ತುಂಬಾ ಇಷ್ಟಪಟ್ಟಿದ್ರು. ನಾನಿಲ್ಲಿ ಹೇರ್ ಬ್ಯಾಂಡು ಮತ್ತು ಹೇರ್ ಬೋಸ್ ಎಲ್ಲ ಯಾವ ರೀತಿ ಬೇಕೋ ಅದನ್ನು ನೋಡಿ ತೊಗೊಳ್ತಾ ಇದ್ದೆ. ಬಟ್ ಅಲ್ಲಿ ನೋಡಿದ್ರೆ ಅಪ್ಪ ಮಗಳಿಗೋಸ್ಕರ ಶಾಪಿಂಗ್ ಮಾಡ್ತಾ ನಿಂತಿದ್ರು. ನನಗೆ ತುಂಬಾ ಖುಷಿ ಆಯಿತು. ಮತ್ತು ನಾನಿಲ್ಲಿ ಪಾಪುಗೆ ಹೇರ್ ಬ್ಯಾಂಡೆಲ್ಲ ತೊಗೊಳ್ಳೋವಾಗ ಅಲ್ವಾ ಅಂದ್ಕೊಳ್ತಾ ಇದ್ದೆ ನಾನು, ಏನಾದರೂ ಬಾಯ್ ಬೇಬಿ ಆಗಿದ್ದಿದ್ರೆ ಇಷ್ಟೆಲ್ಲ ನಾವು ಶಾಪಿಂಗ್ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಬಟ್ ಹೆಣ್ಮಗು ಆಗಿರೋದಕ್ಕೆ ಶಾಪಿಂಗ್ ಮಾಡೋದೇ ಒಂಥರ ಖುಷಿ. ಪಾಪುಗೆ ರೆಡಿ ಮಾಡೋದಕ್ಕೆ ಏನೇನೆಲ್ಲ ತೊಗೋಬೇಕು ಎಲ್ಲನೂ ಎಷ್ಟು ಖುಷಿಯಿಂದ ಸೆಲೆಕ್ಟ್ ಮಾಡಿ ತೊಗೊಳ್ತಾ ಇದ್ದೀನಿ. If in case boy baby ಆಗಿದ್ದಿದ್ರೆ ಇಷ್ಟೆಲ್ಲ ಖುಷಿ ನಮ್ಗೆ ಇರ್ತಾನೇ ಇರಲಿಲ್ಲ ಅಂತ. ಆ್ಯಂಡ್ ನಾನು ಜೀವನ್ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ವಿ ಅಂತ ಹೇಳ್ಬೋದು ಅವತ್ತಿನ ದಿನ ಪಾಪುಗೆ ಶಾಪಿಂಗ್ ಮಾಡೋವಾಗ. ಪಾಪು ಫೋಟೋಶೂಟ್ಗೆ ಏನೆಲ್ಲ ತೊಗೊಂಡ್ವಿ ಅಂತ ನಾನು ನಿಮ್ಮ ಜೊತೆ ಮನೆಗೆ ಹೋದ್ಮೇಲೆ ಶೇರ್ ಮಾಡ್ಕೊಳ್ತೀನಿ. ಬಟ್ ಈ ಒಂದು ಶಾಪ್ಗೆ ಆಲ್ಮೋಸ್ಟ್ ನಾವು ಬರ್ತೀವಿ ಅಂತಲೇ ಅನಿಸುತ್ತೆ ಇನ್ನು ಮುಂದೆ ನನಗೆ. ಯಾಕೆ ಅಂತ ಅಂದರೆ ಈ ಒಂದು ಶಾಪಲ್ಲಿ ಹೆಣ್ಮಕ್ಳಿಗೆ ಏನೇನೆಲ್ಲ ಬೇಕು ಎಲ್ಲನೂ ಇತ್ತು. ಜೊತೆಗೆ ಫೋಟೋಶೂಟಿಗೆ ಅಂತ ಏನೇನೆಲ್ಲ ಐಟಮ್ಸ್ ನಮಗೆ ಬೇಕಾಗಿತ್ತು ಹೊರಗಡೆ ಎಲ್ಲ ಹೋಗಿ ತೊಗೋಬೇಕು ಅಂತೆಲ್ಲ ಅಂದ್ಕೊಂಡಿದ್ವಲ್ಲ, ಸೊ ಎಲ್ಲ ಐಟಮ್ಸು ಒಂದೇ ಕಡೆ ಸಿಕ್ತು. ನಮಗಂತೂ ತುಂಬಾ ಖುಷಿ ಆಯಿತು. ಸೊ ಒಂದೇ ಶಾಪಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡಬೇಕು ಆಲ್ಮೋಸ್ಟ್ ಎಲ್ಲನೂ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೊರಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒನ್ ಅವರ್ ಆಗಿತ್ತು. ನಾನು ಅಂದ್ಕೊಂಡೆ ಎರಡು ಅವರ್ ಆಗುತ್ತೆ ಅಂತ, ಬಟ್ ಇದೇ ಶಾಪಲ್ಲಿ ನಮಗೆಲ್ಲ ಸಿಕ್ಕಿದ್ರಿಂದ ಜಾಸ್ತಿ ಟೈಮ್ ಎಲ್ಲೂ ವೇಸ್ಟ್ ಆಗಲಿಲ್ಲ ನಮಗೆ. ಜೊತೆಗೆ ಪಾಪನೂ ಕೂಡ ಏನು ಎದ್ದು ಅಳ್ತಾಳೆ ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಚೆನ್ನಾಗಿ ಫೀಡಿಂಗ್ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಬಂದಿದ್ವಿ ಅಲ್ಲ, ಸೊ ಆರಾಮಾಗಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೂ ಅವಳು ಇನ್ನೂ ಮಲಗೇ ಇದ್ಲು. ಏನು ಅನ್ನಿಸ್ತು ರೀ ಮಗ್ಳಿಗೆ ಶಾಪಿಂಗ್ ಮಾಡಿ?
ನನಗೆ ಖುಷಿ ಆಯಿತು.
ಹಾಂ, ಏನೇನೆಲ್ಲ ತೊಗೊಂಡೆ?
ಏನಾಯಿತು? ನೀನೇನೇನೋ ರಬ್ಬರ್ ಬ್ಯಾಂಡು ಅದು ಇದು ಅಂದ್ಕೊಂಡು ಕೂತಿದ್ದೆ.
ರಬ್ಬರ್ ಬ್ಯಾಂಡ್ ಅಲ್ಲ, ಹೇರ್ ಬ್ಯಾಂಡು.
ಏನದು? ಬೋ, ಹೇರ್ ಬ್ಯಾಂಡ್ ಬೋ.
ಹ್ಞೂ
ಹಾಂ, ಹೇರ್ ಬ್ಯಾಂಡು.
ಹ್ಞೂ
ನಾನೇನು ತೊಗೊಂಡೆ?
ಹ್ಞೂ
ಪುಟಾಣಿದು ಬಳೆ, ಕ್ಯೂಟಾಗೈತೆ.
ಬಳೆ ನೋಡು ಬಾ, ಬಳೆ ನೋಡು ಬಾ ಅಂತ ಕರ್ಕೊಂಡೋದ್ರು. ಅಲ್ಲಿ ನೋಡಿದ್ರೆ ಬಳೆ ಚೆನ್ನಾಗಿತ್ತು. ನನಗೆ ನೋಡಿ ಖುಷಿ ಆಗೋಯ್ತು. ಫಸ್ಟ್ ಟೈಮ್ ನಾನು ಅಷ್ಟು ಪುಟ್ಟು ಬಳೆ ನೋಡಿದ್ದು.
ನಾನು ಅದಕ್ಕೆ ನೋಡ್ಬಿಟ್ಟು ಭಾರಿ ನನಗೆ ಖುಷಿ ಆಗೋಯ್ತು.
ಹ್ಞೂ ಹ್ಞೂ
ಇದೇ ಇದೆ, ಅದಕ್ಕೆ ಅದು ತೊಗೊಂಡಿದ್ದೆ.
ಮಗಳನ್ನ ರೆಡಿ ಮಾಡೋಕ್ಕೆ ತೋರಿಸು ಚಿಂಟು ಅದು. ಹ್ಞೂ
ಬೇರೆ ಇನ್ನೇನೈತೆ? ಎರಡು ತಾನೆ?
ಕೊಡು, ಅದು ಕವರ್ ಕೊಡು ಹಂಗೆ. ನಮ್ಮ ಮನೆಯಲ್ಲಿ ಎಲ್ಲರೂ ಏನೇನೆಲ್ಲ ತೊಗೊಂಬಂದಿದ್ದೀನಲ್ಲ ಎಲ್ಲ ನೋಡಿ ಫುಲ್ ಖುಷಿ ಆಗೋದ್ರು.
ಇದು ಕೈ.
ತಕ್ಕೊಡು ಅದು, ಫುಲ್ ಕವರ್ ಎತ್ಕೊಡು ನೀನು.
ಹ್ಞೂ, ಬಂದು ಯಾರಿಗೆ ಇದು ಅವ್ರಿಗೇನಾ?
ಫ್ರಾಕ್ ತೋರಿಸು, ಫ್ರಾಕು.
ಫ್ರಾಕ್ ಇಲ್ಲ ಇಲ್ಲ. ನೋಡು, ಬಟ್ಟೆ ಬಟ್ಟೆ ತಂದಿದೆ, ನಾನು ನೋಡೇ ಇಲ್ಲ ಅದು.
ಆ್ಯಕ್ಚುಲಾಗಿ ನಾನು ಇದನ್ನು ಪಿಂಟ್ರೆಸ್ಟಲ್ಲಿ ನೋಡಿದ್ದೆ, ಈ ಥರ ಸಿಗುತ್ತೋ ಇಲ್ವೋ ಅಂತ ಡೌಟ್ ಮೇಲೇ ಹೋಗಿದ್ದು, ಬಟ್ ಸಿಕ್ತು, ಚೆನ್ನಾಗಿದೆ. ಎಷ್ಟು ಪುಟ್ಟು ಫ್ರಾಕು.
ಹ್ಞೂ.
ಚೆನ್ನಾಗಿದೆ
ಹ್ಞೂ
ಪುಟಾಣಿ
ಪ್ರಾಣಿದು ಕ್ಯೂಟಾಗಿದೆ ಅದು.
ಬಟ್ಟೆನೂ ಚೆನ್ನಾಗಿದೆ,
ಹ್ಞೂ ಫ್ರಾಕಿಗೆ ತ್ರೀ ಫಿಫ್ಟಿ ರುಪೀಸ್.
ಚುಚ್ಚುತ್ತೇನೋ ಅದು ಒಳ್ಳೆ.
ಇಲ್ಲ. ಹ್ಞೂ ತೋರಿಸು ಫ್ರಂಟಿಂದ. ಮಗಳಿಗಾಗಿ ಫ್ರಾಕು
ನೋಡು ಎಷ್ಟು ಪುಟಾಣಿದು ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿ.
ಕ್ಯೂಟಾಗಿದೆ ಅದು. ಫೋಟೋಶೂಟ್ಗಂತೂ ಸಖತ್ತಾಗಿ ಕಾಣುತ್ತೆ ಡ್ರೆಸ್ಸು. ನನ್ನ ಮಗಳು ಸ್ನಾನ ಮಾಡೋದಕ್ಕೆ ಹೋಗಿದ್ದಾಳೆ, ಬರಲಿ, ಚೆನ್ನಾಗಿ ಚಂದ ರೆಡಿ ಮಾಡಿ ಫೋಟೋಸ್ ತೆಗಿಯೋಣ.
ಇದಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್
ಹ್ಞೂ
ಹೇರ್ ಬ್ಯಾಂಡ್
ಯಾವುದು ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅದನ್ನು ಹಾಕೋಣ ಅಂತ ತೊಗೊಂಬಂದಿದ್ದು. ಆ್ಯಕ್ಚುಲಾಗಿ ಎರಡು ಆಪ್ಷನ್ ಇಟ್ಕೊಂಡು ಬಂದ್ವಿ.
ಅದು ಪಿಂಕ್ ಎರಡು ಎರಡು ಕಲರು ತಂದಿದ್ದೆ, ಎರಡು ಕಲರು ತಂದಿದ್ದಲ್ಲ.
ಯೂಸ್ ಆಗುತ್ತಲ್ವ ಹೆಣ್ಮಕ್ಳಿಗೇನು ವೇಸ್ಟ್ ಅಂತೂ ಆಗಲ್ಲ ಅದು. ಸೊ ಇರಲಿ ಅಂತ ತೊಗೊಂಡು ಬಂದಿದ್ದಾಯ್ತು.
ಹೆಂಗ್ ಕಟ್ಟೋದು ಹೇಳೋದು? ಕಟ್ಟದ್ ತಾನೆ ಅದು
ಕಟ್ಟೋದಲ್ಲ, ಸುಮ್ಮನೆ ತಲೆಗೆ ಹಾಕೋದು.
band
ಬ್ಯಾಂಡ್.
ಕಟ್ಟೋದಂತ ನೀನು ಹಾಕಿ ಕಟ್ಟೇ ಬಿಡ್ತೇ ಬೇಕಾರೆ.
ಇದೊಂದು ಒನ್ ಮಂತ್ ಅಂತ
ನಾನು ನೋಡಿಲ್ಲ, ಹಿಂದ್ಗಡೆ ಟ್ರ್ಯಾಕ್ಟರ್ ಹೋಗಿತ್ತಲ್ಲ, ಕಟ್ಟೋದ ಅಂತ.
ಒನ್ ಮಂತ್ ಅಂತ ಚೆನ್ನಾಗಿದೆ ಅದು. ಆ್ಯಕ್ಚುಲಾಗಿ ಅದು ನೈನ್ವರೆಗೂ ನೋಡಿದೆ, ಟೆನ್ ಲೆವೆನ್ ಟ್ವೆಲ್ ಮಂತ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೈನ್ವರೆಗೂ ತೊಗೊಂಬಂದು ಅದನ್ನು ಇದು ಮಾಡೋಣ.
ಟೆನ್ ಲೆವೆನ್ ಟ್ವೆಲ್ನ ಇದನ್ನೇ ಒನ್ನು ಟೂ ಅಂತ ಹಾಕ್ಕೊಬೇಕು, ಎರಡು ಎರಡು ತೊಗೋಬೇಕು.
ಹ್ಞೂ ಹೌದು, ಟೆನ್ವರೆಗೂ ಇತ್ತು, ಅಲ್ಲ ನೈನ್ವರೆಗೂ ಇತ್ತು. ತೊಗೊಬರೋದು. ಚೆನ್ನಾಗಿದೆ. ನನ್ನ ಮಗಳಿಗಾಗಿ ಏನೆಲ್ಲ Shopping ಮಾಡ್ಕೊಂಡು ಬಂದ್ವಿ ನೋಡಿ ಈ ರೀತಿಯಾಗಿ. ಅವ್ರ ಅಪ್ಪಂಗಂತೂ ಫುಲ್ ಸಿರಿ ಆಗೋಗಿತ್ತು, ಸಿರಿಗೆ ಬಳೆ ತೊಗೊಳಕ್ಕೆ.
ಇದಾದಮೇಲೆ ನೋಡಿ ಎಷ್ಟು ಕ್ಯೂಟಾಗಿದೆ ಪುಟಾಣಿದು, ಇಷ್ಟೇ ಇತ್ತು.
ಮೆಟಲ್.
ಮೆಟಲ್ ಆ್ಯಕ್ಚುಲಾಗಿ ಗಾಜಿನ ಬಳೆ ಇತ್ತು, ನನಗೆ ಚುಚ್ಬಿಟ್ರೆ ಅಂತ ಭಯಕ್ಕೆ ನಾನು ಇದನ್ನು ತೊಗೊಂಡು ಬಂದೆ.
ಹ್ಞೂ ಊಟ ಮಾಡ್ಬಿಟ್ಟು.
ಹ್ಞೂ ಅದು ಆ್ಯಕ್ಚುಲಾಗಿ ಎಷ್ಟು ಚಿಕ್ಕಕ್ಕಿದೆ ಗೊತ್ತಾ ಬಳೆ, ಅಲ್ಲಿ ನೋಡೋದಕ್ಕೆ ದೊಡ್ಡದಾಗಿ ಕಾಣಿಸ್ತಿದೆ, ದೊಡ್ಡ ಬಳೆ ಥರ. ಬರೀ ಎರಡೇ ಬೆರಳಿಗೆ ಆಗೋದು ನನಗೆ.
ಆದರೂ ಅವಳ ಕೈಗೆ ದೊಡ್ಡನೇ ಇದೆ ಅಲ್ವಾ?
ಹ್ಞೂ ಬರೀ ಎರಡೇ ಬೆರಳಿಗೆ ಆಗೋದಿದು, ಇನ್ನೊಂದು ಬೆರಳು ತೂರಿಸ್ತೀವಿ ಅಂದರೂ ಹೋಗಲ್ಲ. ಚೆನ್ನಾಗಿದೆ ಬಳೆ.
ಎಷ್ಟದು ಎಷ್ಟದು?
ಹ್ಞೂ ಎಪ್ಪತ್ತು ರೂಪಾಯಿ.
ಒಂದು ಡಜನಾ?
ಅದು ಮತ್ತು ಇನ್ನೊಂದು ಗ್ರೀನು.
ದೊಡ್ಡವರಷ್ಟೇ ರೇಟು.
ಗಾಜಿನ ಬಳೆ ಇತ್ತು, ಆಮೇಲೆ ಹಾಕುವಾಗ ಏನಾದ್ರು ಚುಚ್ಬಿಟ್ರೆ ಅದು
ಇದು ಯಾವ ಥರ ಬರುತ್ತೆ? ಇದು ಯಾವ ಥರ ಬರುತ್ತೆ?
ಎಷ್ಟು ಹೇಳೋದು?
ಸ್ಕಿನ್ನಿಗೆ. ಎಪ್ಪತ್ತು ಫಾರ್ಟಿ ರುಪೀಸಾ?
ಫಾರ್ಟಿ. ಹಾಂ,
ಹಾಂ, ದೊಡ್ಡ.
ಓ ಓಕೆ ಓಕೆ. ಅವಳು ಎರಡು ಬಳೆಗೆ ಹೇಳಿದ್ದು ಆಫರು ಎಂಬತ್ತು ರೂಪಾಯಿ, ಆಫರ್ ಹೋಗಿ ಹತ್ತು ರೂಪಾಯಿ ಕಡಿಮೆ.
ಆಫರ್ ಹೋಗಿ ಏನು ಈಗ ಬಲ್ಲ, ಈಗ ಅವಳು ಪಾಚೊಳ್ಳಿ, ಆಮೇಲೆ ಪಾಚೊಳ್ಳಿ
ನಾನು ಒಂದಕ್ಕೆ ಎಪ್ಪತ್ತಂತ ದೊಡ್ಡವ್ರಿಗೆ
ಇಲ್ಲ ಎರಡು
ಆದಮೇಲೆ
ದೊಡ್ಡವ್ರಿಗೆ ಒಂದು ಹನ್ನೆರಡು ಬಂದ್ಬಿಡ್ತಾವೆ ಗಾಜಿನ ಬಳೆನು ಇಲ್ಲ ಬೇರೆ ಥರ ಬಳೆ.
ಬಳೆಗೆ ಓ ಇವನು ಹನ್ನೆರಡು ಬರ್ದ್ಬಿಡ್ತದಂತೆ.
ಹ್ಞೂ, ಡಜನ್ ತಾನೆ, ಒಂದು ಡಜನು.
ಗ್ರೀನ್ ಮ್ಯಾಚಿಂಗ್ ಮ್ಯಾಚಿಂಗ್
ಹ್ಞೂ
ಓಯ್ ಉಡ್ಡ.
ಸಂಕ್ರಾಂತಿ ಹಬ್ಬಕ್ಕೆ.
ಓ,
ಆ ವೈಟ್ ಫ್ರಾಕ್ಗೆ ಎರಡು ಬಳೆನೂ ಮ್ಯಾಚ್ ಮಾಡಿ ಹಾಕ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ,
ಇದೇನಿದು? ಒಂದು ಅದು ಇಟ್ಕೊಳ್ಳೋದು ಗೊತ್ತು.
ಸುಮ್ಮನೆ ಪಾಪಗೆ ಹಿಂಗೆ ಕೈಯಲ್ಲಿ ಇಟ್ಕೊಂಡು ಫೋಟೋ ತೆಗ್ಸೋಕ್ಕೆ.
ಏನು ಇದು ಮೆಟಲ ಏನು?
ಪ್ಲಾಸ್ಟಿಕ್.
ಗೊತ್ತಿಲ್ಲ, ಪ್ಲಾಸ್ಟಿಕ್ ಅನ್ಸುತ್ತೆ ಅದು.
ಪ್ಲಾಸ್ಟಿಕ್ ಇಟ್ಬಿಟ್ಟು ಇರ್ತದೆ, ಅಮುಕರು ಒಂಥರ ಫೈಬರ್ ಇರಬೇಕು.
ಅದಾದಮೇಲೆ ಇನ್ನೇನು ಐಲೈನರ್,
ಐಲೈನರು.
ಆಮೇಲೆ ಪುಟಾಣಿ
ಹ್ಞೂ ಅದೇನೋ ಇವತ್ತು ಇದೇ ಕಲರ್ ಮೇಲೆ ಯಾಕೋ ಲವ್ ಆಗ್ಬಿಟ್ಟಿತ್ತು ನನಗೆ, ಬರೀ ಅದೇ ಕಲರೇ ತಂದಿದ್ದೀನಿ.
ಕೊಡ.
ಅದೆಲ್ಲ ಕಲರು ಅದೇನೆ, pink purple, pink pink violet.
ಕೊಡು. Pink purple. ಹ್ಞೂ
Made in China ಇದು, <laughs> made in China product.
So ಈ ರೀತಿಯಾಗಿತ್ತು ನಮ್ಮ ಶಾಪಿಂಗ್ ನಮ್ಮ ಮಗಳಿಗೆ. ಈಗ ಇನ್ನೂ photoshoot ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಬೇಗ ಬೇಗ ರೆಡಿ ಮಾಡಿಕೊಂಡು ಫೋಟೋಶೂಟ್ಗೆ ಫೋಟೋಸ್ ತೆಗಿಯೋಣ.
ಫೈಬರ್ ಏ ಇದು ಏನೋ ಏನೋ ಒಂಥರ ಮೆಟಲ್ ಇದು, ಮೆಟಲ್ ಫೈಬರ್ ಪ್ಲಾಸ್ಟಿಕ್
ಕೊಡು ಹೋಗ್ಲಿ, ಎತ್ತಿಕ್ಕು, ಈಗ ಹಾಳು ಮಾಡಬೇಡ, ಇನ್ನೂ ಬೇಕದು.
ಕಡ್ಡಿ ತೆಳ್ಳಗಳು ಪರವಾಗಿಲ್ಲ, ಚೀನಾದವ್ರು ಗಟ್ಟಿ ಪ್ರಾಡಕ್ಟ್ ಮಾಡ್ಕೊತಾರೆ.
ಹ್ಞೂ
ಒಂದು ವರ್ಷಕ್ಕೂ ಕೊಡ್ಬೋದು ಅದು.
ಕೇಕ್ ಮೇಲೆ ಬೇಕಾದ್ರೂ ಇಡ್ಬೋದು, ಇಟ್ಬಿಟ್ಟು ಎತ್ತಿಕ್ಕೋದು.
ಅವಳ ಕೈ ಕೊಟ್ಬೋದು, ಇಟ್ಕೊಂಡು
ಅದೇ
ಇಟ್ಕೊಳ್ಳಲ್ಲ ಅವಳು ಅಲ್ವಾ?
ಇಟ್ಕೊತಾಳೆ ಇಟ್ಕೊತಾಳೆ. ನನಗಂತೂ ನನ್ನ ಮಗಳಿಗೆ ಶಾಪಿಂಗ್ ಮಾಡಿದ್ದೆ ಒಂಥರ ಖುಷಿ ಆಯಿತು. ನಂಗೆ ಮೇಯ್ನಾಗಿ ಆ ಡ್ರೆಸ್ ನಂಗೆ ತುಂಬ ಇಷ್ಟ ಆಯಿತು. ಕೊಡಿಲಿ, ಅದು ಎಷ್ಟು ಕ್ಯೂಟಾಗಿದೆ ಗೊತ್ತಾ, ನನಗೆ ಅದು ನೋಡಿದ ತಕ್ಷಣವೇ ಇಷ್ಟ ಆಗೋಯ್ತು. ಇನ್ನು ನೆಕ್ಸ್ಟ್ ಆಪ್ಷನ್ ನೀನು ಯಾವುದು ಬೇಡ ಅಂತಲೇ ಅನಿಸ್ಬಿಡ್ತು ನನಗೆ. ಫೋಟೋಶೂಟ್ಗಂತೂ ಸಖತ್ತಾಗಿ ಕಾಣಿಸುತ್ತೆ. ಇದಕ್ಕೆ ತ್ರೀ ಫಿಫ್ಟಿ ರುಪೀಸ್ ನಿಜ ವರ್ತ್ ಅಂತಲೇ ಅನ್ನಿಸ್ತು ನನಗೆ. ತುಂಬ ಸಾಫ್ಟಾಗಿದೆ ಮೆಟೀರಿಯಲ್ ಕೂಡ.
ಮಗಳಿಗೆ ಈ ಡ್ರೆಸ್ ಹಾಕಿ photoshoot ಮಾಡೋದಕ್ಕೆ ತುಂಬ ಖುಷಿ.
ಮಾಡ್ಲಾ? ಓಕೆ.
ನೋಡೋಣ ಯಾವ ರೀತಿ ಫೋಟೋಸ್ ಎಲ್ಲ ಬರುತ್ತೆ ಅಂತ.
ಪಾಪು photoshoot ಎಲ್ಲ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching. Bye.